ಗಾಡಿ ಒಳಗೆ ಬರುತ್ತೆ.
ಅಣ್ಣ ಬರಲಿ.
ಮುಂದೆ ಬರುತ್ತೆ, ಮುಂದೆ ಬರುತ್ತೆ, ಮುಂದೆ ಬರುತ್ತೆ,
ಸೈಡು ಬಾ, ಸೈಡು ಬಾ.
ಇವರೇ ಮುತ್ಕೋತಾರೆ ಸರ್.
ಮಲ್ಲೇಶ, ಸೈಡು ಬಾ.
ಇನ್ನು ಮುಂದೆ ಬರುತ್ತೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಎಷ್ಟು ಎಕರೆ ಇಟ್ಟಿದ್ದೀನಿ?
ಏನು ಸಾಹೇಬ್ರೆ?
ಎಷ್ಟು ಎಕರೆ ಇಟ್ಟಿದ್ಯಾ?
ಇಲ್ಲಿ 2.5.
ನಾನು ಮೈಸೂರು ತಾಲೂಕಿನವನು.
ಹಾಂ ಸಾಹೇಬ್ರೆ.
ನನಗೆ ಇಲ್ಲ ಜಮೀನು ಇಲ್ಲಿ.
ಇಲ್ಲ, ನೀವು ನಮ್ಮ ಜೊತೆ ಬೇಗ ಸೇರ್ಲಿಲ್ಲ, ನಾನು ನಿಮ್ಮ ಜೊತೆ ಸೇರ್ಲಿಲ್ಲ ಸರ್.
ಅಯ್ಯಪ್ಪ, ಬೇಡಪ್ಪ,
ಸರ್ ಸರ್ ಈ ಕಡೆ ಸರ್, ಈ ಕಡೆ ಸರ್.
ನಾನು ಸೇರಿದ್ರೆ ಬನ್ನಿ ಸರ್, ಹಿಂಗೆ ಹಿಂಗೆ ಬನ್ನಿ ಸರ್.
ಸಾಕು. ಓ, ಏನಪ್ಪ?
ಪ್ರಕಾಶ್, 5 ನಿಮಿಷ, ಚೂರು ದಾರಿ ಬಿಟ್ಕೊಡಿ.
ಮನೆ ಕಟ್ಟಿದ್ಯಾ ಇಲ್ಲೊಂದು?
ಇಲ್ಲ,
ಯಾಕೆ ಮನೆ ಕಟ್ಟಬೇಕಲ್ವೇನೆ? ಒಂದು ಮನೆ ನರ್ಸರಿ ಮಾರೋದ?
ಮಾಡಲ್ಲ, ಮಾರಲ್ಲ, ಉಚಿತವಾಗಿ ಕೊಡುವಂಥದ್ದು.
ಮಾರಲ್ಲ, ಉಚಿತವಾಗಿ ಕೊಡ್ತೀಯಾ?
ನಾನು ಹಸಿರು ಮೈಸೂರು ಅಂತ ಯೋಜನೆ ಮಾಡ್ಕೊಂಡು ಅದನ್ನ ಇಟ್ಕೊಂಡು ಲಕ್ಷ ವೃಕ್ಷ ಆಂದೋಲನ ಅಂತ 6 ವರ್ಷದಿಂದ ಶುರು ಮಾಡಿದೆ.
ಬನ್ನಿ ಬನ್ನಿ, ಹಿಂದೆ ಬನ್ನಿ.
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಸ್ವಲ್ಪ.
ಅವ್ರದ್ದು
ನನ್ನ ಟೈಮ್ ಆಗುತ್ತೆ, ನಡಿ ಜಲ್ದಿ.
10 ನಿಮಿಷ ಸರ್ ಅವರಿಗೆ ಹಸಿರಿಗಾಗಿ, ಯಾಕೆಂದ್ರೆ ಉಷ್ಣಾಂಶ ಜಾಸ್ತಿ ಇರೋದ್ರಿಂದ.
ಏ ಇಲ್ಲ ಇಲ್ಲ, ನಾನು ಮದುವೆಗೆ ಹೋಗ್ಬೇಕು.
ಇಲ್ಲಿ ಸಾಹೇಬ್ರೆ, ಪ್ರತಿ ವರ್ಷ ಒಂದು 15,000 ಗಿಡಗಳನ್ನು ಬೆಳೆದು, 8 ಅಡಿ ಬೆಳೆದು ಉಚಿತವಾಗಿ ಬೆಳೆಸುವಂಥವ್ರು ಯಾರಿದ್ದಾರೋ ಅವರೆಲ್ಲರಿಗೂ ಕೊಡ್ತೀವಿ. ಚಾಮರಾಜನಗರ, ಮೈಸೂರು ಎರಡೂ ಕಡೆಗೂ ಕೊಡ್ತೀವಿ.
ಬೆಳೆಸ್ತಾರ?
ಹಾಂ, ಬೆಳೆಸ್ತಾರೆ, ಬೆಳೆಸ್ತಾರೆ, ಬೆಳೆಸ್ತಾರೆ. ದಾರಿ ಮುಂದೆ ಬಿಡಿ, ಮುಂದೆ ಬಿಡಿ sir, please. Welcome sir, welcome sir, welcome sir.
ಏನಪ್ಪ
ಗೌಡ್ರೆ,
ಏನಪ್ಪ ಗೌಡ?
ಓ ಸರ್, ಚೆನ್ನಾಗಿದೆ, ಆರಾಮ್ ಸರ್.
ಯಾವತ್ತು
ಹಿಂದೆ ಬಾ, ಬೋಣ ಬೋಣ ಬೋಣ.
ಒಂಚೂರು ಸರ್, ಎಲ್ಲರೂ ದೂರದಿಂದ ಬನ್ನಿ ಸರ್, ದೂರದಿಂದ ಬನ್ನಿ, ಎಲ್ರಿಗೂ ಸಿಗುತ್ತೆ. ಬನ್ನಿ ಬನ್ನಿ ಸರ್, ಚೂರು ಹಿಂದೆ ಹಿಂದೆ ಹಿಂದೆ,
ಇದು ಸೀಬೆಗೆ, ಸೀಬೆಗೆ, ಸೀಬೆಗೆ.
ಯೋ, ಸೆಂಟ್ರಲ್ ನಾನಿದ್ದೆ ಕಣ.
ಸೀಬೆ ಸೀಬೆ.
ಮಧ್ಯ ಬರಬೇಡಿ
ಕಣ್ಮುಟ್ಟಲ್ಲ ಬೇಡ.
ಬರೋಣ ಬರೋಣ.
ಅಣ್ಣ, ಒಂದು ಸ್ವಲ್ಪ ಹಿಂದೆ ಅಣ್ಣ, ಒಂಚೂರು ಹಿಂದೆ, ಒಂಚೂರು ಹಿಂದೆ, ಒಂಚೂರು ಹಿಂದೆ,
ಅಲ್ಲಿ ನೀರೊಂದು ಈ ಕಡೆ ಎತ್ಕೊಳ್ರಿ.
ರೆಡಿ ಇಲ್ಲ ಸರ್.
ಇಲ್ಲಿ
ನಿತಿನಣ್ಣ,
ನೀರನ್ನು ಕೊಡಿ
ಹಾಕಬಿಡಿ ಸರ್.
ಚೂರು ಹಿಂದೆ, ಒಂಚೂರು ಹಿಂದೆ, ಹಂಗೇನೆ ಇಲ್ಲ.
ನಿತಿನಣ್ಣ, ನಿತಿನಣ್ಣ, ನಿತಿನಣ್ಣ.
ಮದೇವ್ ಸಾಬ್ರೆ, ನೀವಂಚೂರು ಒಂದೇ ಒಂಚೂರು ನೀರು
ನೀರ.
ಸರ್, ಮೇಲಿಂದ ಬಿಡಿ ಸರ್.
ಹಣ್ಣು ತಂದ್ಕೊಡ್ತೀನಿ ಸರ್ ನಾವೇ
ಸರ್, ಮೇಲಿಂದ ಬಿಡಿ
ಸರ್ ಮೇಲಿಂದ.
ಹಾಂ.
ಹಾಂ.
ಒಂದೇ ನಿಮಿಷ.